ಕೆಲಸದ ಒತ್ತಡದಿಂದ ಬೇಜಾರಾಗಿರೇನ? ಸಿಟಿ ಟ್ರಾಫಿಕ್ಕಿಂದ ತೊಂದರೆ ಆಗೈತನ? ಒಂದಿನ ಎಲ್ಲಾರು ಹೋಗೋಣ್ರಪ್ಪ ಅನ್ಸಾಕತ್ತೈತನ? ಬರ್ರಿ ಮತ್ತು ಫ್ಯಾಮ್ಲಿ ಜೊತೆ ಈ ಜಾಗಕ್ಕೆ. ತಮಗೆಲ್ಲರಿಗೂ welcomes to our local ಯಾತ್ರೆ ಚಾನಲ್ಗೆ. ಹುಬ್ಳಿಯಿಂದ ಬರೀ ಐವತ್ತೆರಡು ಕಿಲೋಮೀಟ್ರ್, ಈ ಕಡೆ ಹಾವೇರಿಂದ ಬರೀ ಮೂವತ್ತೇಳು ಕಿಲೋಮೀಟ್ರ್. ಯಾಕಪ್ಪ ಅದು ಜಾಗ ಅಂದ್ರೆ, ಇವತ್ತು ನಾವು ಬಂದಿರೋದು ಪ್ರಕೃತಿ, ಗ್ರಾಮೀಣ ಸಂಸ್ಕೃತಿ ಮತ್ತು ಮನೋರಂಜನೆಯ ಪರಿಪೂರ್ಣ ಮಿಶ್ರಣ ಗಂಗಿಬಾವಿ ರೆಸಾರ್ಟ್ಗೆ. ಇಲ್ಲಿ ಬೆಳಗಿಂದ ಸಾಯಂಕಾಲ ಮಟ್ಟ ಅಲ್ದ ರಾತ್ರಿ ಉಳಕ್ಕೂ ವ್ಯವಸ್ಥೆ ಐತಿ ನೋಡ್ರಿ. ಎ ಸಿ ರೂಮ್ಸ್ ಅದಾವ, ನಾನ್ ಎ ಸಿ ರೂಮ್ಸ್ ಅದಾವ, ಹೊರಗೆ ಉಳ್ಯಾಕ ಟೆಂಟ್ಸ್ ಅದಾವ. ರಾತ್ರಿ ಇಲ್ಲಿ ಉಳಿದ ಬೆಳಗಿನ ಹಕ್ಕಿಗಳ ಕೂಗು, ತಾಜಾ ಗಾಳಿ, ಇದು ನಿಜಕ್ಕೂ ಒಂದು ಮನಸ್ಸಿಗೆ ಹಿತ ಕೊಡ್ತೈತಿ ನೋಡ್ರಿ. ಗ್ರಾಮೀಣ ಜೀವನದ ಅನುಭವ ತೋರ್ಸಾಕ ಹಳ್ಳಿಯ ಬದುಕು, ರೈತ ಸಂಸ್ಕೃತಿ, ನಮ್ಮ ಹಳೆ ಕಾಲದ ಜೀವನ ಶೈಲಿ ಇವೆಲ್ಲವನ್ನು ಜೀವಂತವಾಗಿ ತೋರಿಸುವ ಸುಂದರ ಪ್ರತಿಮೆಗಳು ಅದಾವ ನೋಡ್ರಿ. ಇನ್ನು ಮಕ್ಕಳಿಗೆ ಅಂತನ ಕಿಡ್ಸ್ ಪಾರ್ಕ್. ಇಲ್ಲಿ ಮಕ್ಕಳ ಆಟ ಓಡಾಟ, ಇಲ್ಲಿ ಮಕ್ಕಳಿಗೆ ಒಂದು ದಿನ ಸಾಲಂಗಿಲ್ಲ ನೋಡ್ರಿ. ಇನ್ನು ಸ್ವಿಮ್ ಮಾಡಕ್ಕೆ ಸ್ವಿಮ್ಮಿಂಗ್ ಪೂಲ್ ದೊಡ್ಡರಿಗೆ ಮತ್ತು ಸಣ್ಣರಿಗೆ, ಮತ್ತು ರೇನ್ ಡ್ಯಾನ್ಸ್ ಮತ್ತು ಬೋಟಿಂಗ್ ವ್ಯವಸ್ಥೆನೂ ಐತಿ ನೋಡ್ರಿ. ಶಾಂತ ನೀರಿನಲ್ಲಿ ಬೋಟಿಂಗ್ ಸವಾರಿ ಒಂದು ಅದ್ಭುತ ಕ್ಷಣ ಮರೆಯಂಗಿಲ್ಲ ನೋಡ್ರಿ. ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ಗೆ ಬಂದ್ರೆ ರಾಕೆಟ್ ಎಜೆಕ್ಟರ್ ಐತ್ರಿ, ತ್ರೀ ಸಿಕ್ಸ್ಟಿ ಡಿಗ್ರಿ ಸೈಕ್ಲಿಂಗ್ ಐತ್ರಿ, ಜಿಪ್ ಲೈನ್ ಅದಾವ್ರಿ, ರೋಪ್ ಸೈಕ್ಲಿಂಗ್ ಐತ್ರಿ, ರೋಪ್ ಆ್ಯಕ್ಟಿವಿಟೀಸ್ ಅದಾವ್ರಿ. ಪ್ರತಿ ಆಟವೂ ಧೈರ್ಯ ಮತ್ತು ಉತ್ಸಾಹ, ರೋಮಾಂಚನ ತುಂಬಿರೋ ಒಂದು ಅನುಭವ ಕೊಡ್ತೈತಿ ನೋಡ್ರಿ. ಇನ್ನು ಟ್ರೆಡಿಷ್ನಲ್ ರೈಡ್ಸಿಗೆ ಬಂದ್ರೆ ಹಾರ್ಸ್ ರೈಡಿಂಗ್ ಐತ್ರಿ, ಬುಲ್ ವೆಹಿಕಲ್ ರೈಡ್ಸ್ ಐತ್ರಿ, ಹಾರ್ಸ್ ಟಾಂಗಾ ರೈಡ್ ಐತ್ರಿ, ಹೈಸ್ವಿಕ್ ಬೈಕ್ ರೈಡ್ಸ್ ಐತಿ ನೋಡ್ರಿ. ಹಳ್ಳಿ ಸವಾರಿ ಮಜಾ ಮಕ್ಕಳು ಮತ್ತು ದೊಡ್ಡವ್ರಿಗೆ ಎಲ್ಲ ಸೂಪರ್ ಅನುಭವ ಐತಿ ನೋಡ್ರಿ. ಮ್ಯಾಜಿಷಿಯನ್ ಮಾಡೋ ಒಂದು ಅದ್ಭುತ ಮ್ಯಾಜಿಕ್ಕಿಂದ ಮಕ್ಕಳಿಗೆ, ದೊಡ್ಡರಿಗೆ ಎಲ್ಲರಿಗೂ ಒಂದು ಕುತೂಹಲ ಮೂಡ್ತೈತೆ ನೋಡ್ರಿ.
ಗಂಗಿಬಾವಿ ರೆಸಾರ್ಟ್ನಾಗ ಟ್ರೆಡಿಷ್ನಲ್ ಸಾಂಗಿಗೆ ಡ್ಯಾನ್ಸ್ ಪ್ರಾಕ್ಟೀಸು ಮಾಡಿಸ್ತಾರೆ ನೋಡ್ರಿ. ಇನ್ನು ಊಟದ ವ್ಯವಸ್ಥೆ ನೋಡ್ಬೇಕಂದ್ರೆ ಬೆಳಗಿನ ನಾಷ್ಟದ ಜೊತೆ ಚಹಾ ಕಾಫಿ ಕೊಡ್ತಾರೆ. ಮಧ್ಯಾಹ್ನ ಅದ್ಭುತವಾಗಿ ಊಟ ಕೊಡ್ತಾರೆ. ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆ ಚಹಾ ಕಾಫಿ ಕೊಡ್ತಾರೆ. ಎಲ್ಲವೂ ರುಚಿ ಮತ್ತು ಸ್ವಚ್ಛತೆ ಮತ್ತು ಹಳ್ಳಿ ಸೊಗಡಿನ ಸ್ಪರ್ಶದೊಂದಿಗೆ ಅದ್ಭುತವಾಗಿರ್ತೈತೆ ನೋಡ್ರಿ. ಇನ್ನು resort ಚಾರ್ಜಸ್ ನೋಡ್ಬೇಕಂದ್ರೆ ಒನ್ ಡೇಗೆ ಪರ್ ಪರ್ಸನ್ ನೈನ್ ಫಿಫ್ಟಿ ತೊಗೊತಾರೆ ರೀ. ಚಿಲ್ಡ್ರನ್ಸ್ಗೆ ಒನ್ ಪರ್ಸನ್ ಫೈವ್ ಹಂಡ್ರೆಡ್ ತೊಗೊತಾರೆ ರೀ. Stay charges room type A C, non A C, ಟೆಂಟಿಗೆ ಪ್ರತ್ಯೇಕವಾಗಿ ಅವಲಂಬನೆ ಆಗಿರ್ತೈತೆ ನೋಡ್ರಿ. ಇಷ್ಟೆಲ್ಲ ಆ್ಯಕ್ಟಿವಿಟೀಸ್, ಫುಡ್, ಎಂಟರ್ಟೈನ್ಮೆಂಟ್ ಮತ್ತು ನೇಚರ್ ಎಕ್ಸ್ಪೀರಿಯನ್ಸ್ಗೆ ಇದು ನಿಜಕ್ಕೂ hundred percent value for money ಐತೆ ನೋಡ್ರಿ. ಒಂದು ದಿನದ ಮಜಾ ಇರಲಿ, ಒಂದು ದಿನದ ರಾತ್ರಿ ನೆಮ್ಮದಿ ಇರಲಿ, ಮಕ್ಕಳು ನಗು, ಕುಟುಂಬದ ಸಂತೋಷ ಎಲ್ಲವೂ ಒಂದೇ ಕಡೆ ಇರಲಿ. ನಿಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ gangebhavi resort ಆಗಿರಲಿ.